ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಆಫ್ಟರ್ ಲಾಂಗ್ ಟೈಮ್ ನಾನೊಂದು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೇನೆ. ಏನಿಲ್ಲ, ನನ್ನ ಮಗಳ ಒಂದು ಡೆಂಟಿಸ್ಟ್ ಹತ್ರ ಕರ್ಕೊಂಡು ಬಂದಿದ್ದೇನೆ. ಸೊ ಇದರ ಮೊದಲು ನಾನು ಕರ್ಕೊಂಡು ಬಂದಿದ್ದೇನೆ, ಒಂದು ತ್ರೀ ಫೋರ್ ಟೈಮ್ಸ್ ಕರ್ಕೊಂಡು ಬಂದಿದ್ದೇನೆ, ಒಂದು ಸಿಕ್ಸ್ ಮಂತ್ ಬ್ಯಾಕ್ಗೆ. ಯಾಕೆಂದರೆ ಅವರಿಗೆ ಬೇಕಾದ ಎಕ್ಸ್ರೇ ಚೆಕಪ್ ಎಲ್ಲ ಇರುತ್ತಲ್ಲ, ಸೊ ಹಂಗಾಗಿ ಕರ್ಕೊಂಡು ವಿಸಿಟ್ ಮಾಡ್ತಾಯಿದ್ದೆ. ಬಟ್ ಅದು ವೀಡಿಯೋ ಎಲ್ಲ ಮಾಡಿಲ್ಲ ಆಯಿತು. ಸೊ ಹಂಗಾಗಿ ಇವತ್ತು ನಮಗೆ ಡೇಟ್ ಕೊಟ್ಟಿದ್ದಾರೆ, ಇನ್ವಿಸಿಲಿಂಗ್ ಹಾಕ್ಲಿಕ್ಕೆ ಇವತ್ತು ಡೇಟ್ ಕೊಟ್ಟಿದ್ದಾರೆ ನಮಗೆ. ಯಾಕೆಂದರೆ month first month first Sunday, so ಅವರು ಇನ್ವಿಸಿಲಿಂಗ್ ಹಾಕ್ಲಿಕ್ಕೆ ಡೇಟ್ ಕೊಡ್ತಾರಂತೆ. ಸೊ ಹಂಗಾಗಿ ಇವತ್ತು ನಮಗೆ ಡೇಟ್ ಸಿಕ್ತು. ಸೊ ಹಂಗಾಗಿ ಇವತ್ತು ನಾವು ಬಂದ್ವಿ. ಆ್ಯಸ್ ಯೂಸ್ವಲ್ ಎಲ್ರಿಗೆ ಭಯ ಇದ್ದೇ ಇರುತ್ತೆ. ಸೊ ಅವಳಿಗೂ ಸ್ವಲ್ಪ ಭಯ ಇದೆ, ನೋವಾಗುತ್ತಾ ನೋವಾಗುತ್ತಾ ಅಂತೇಳಿ. ಬಟ್ ಫಿಫ್ ಬಿಫೋರೇ ಅವ್ರು ಹೇಳಿದರು, ಯಾಕೆಂದರೆ ಟೀತ್ ರಿಮೂವ್ ಮಾಡಲಿಕ್ಕಿಲ್ಲ, ಆಮೇಲೆ ವ್ಯಾಕ್ಸಿನ್ ಏನು ಕೊಡಲ್ಲ ಅಂತೇಳಿ. ವ್ಯಾಕ್ಸಿನ್ ಅವಳಿಗೆ ಏನು ಕೊಟ್ಟಿಲ್ಲ ಅವಳಿಗೆ, ಯಾಕೆಂದರೆ ಅದೆಲ್ಲ ಫಿಕ್ಸ್ಡ್ ಅಲ್ವಾ. ಸೊ ಹಂಗಾಗಿ ಏನು ವ್ಯಾಕ್ಸಿನ್ ಏನೂ ಕೊಟ್ಟಿಲ್ಲ. ಪೈ ಪೈನ್ಲೆಸ್ ಆ್ಯಕ್ಚುಲಿ, ಅಲ್ಲೇ ಗಮ್ ಹಾಕಿ ಏನೋ ಅಂಟಿಸ್ತಾರೆ. ಸೊ ಹಂಗಾಗಿ ಏನು ಅಷ್ಟೊಂದು ಪೈನ್ ಆಗಲ್ಲ, ಅಷ್ಟೊಂದು ಅಷ್ಟೊಂದು ಭಯ ಪಟ್ಟಿಲ್ಲ ಅವಳು. ಆಗಲ್ಲ ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ಪೈನ್ ಆಗುತ್ತೆ. ಬಟ್ ಆ ದಿನ ಪೈನ್ ಆಗಲ್ಲ, ನೆಕ್ಸ್ಟ್ ಡೇ ಪಕ್ಕ ಸ್ವಲ್ಪ ಒಂಚೂರು ಪೈನ್ ಆಗುತ್ತೆ. ಕೆಲವರಿಗೆ ಇನ್ಫೆಕ್ಷನ್ ಆಗುತ್ತೆ ಆಗುತ್ತೆ ಅಂತೆ, ಬಟ್ ಇವಳಿಗೆ ಇನ್ಫೆಕ್ಷನ್ ಆಗಿಲ್ಲ. ನಮಗೆ ಒನ್ ಡೇ ಸ್ವಲ್ಪ ಫುಡ್ಡು ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಹಾರ್ಡ್ ಫುಡ್ ಏನು ತಿನ್ನೋಕ್ಕಾಗಲ್ಲ. ಸೊ ಗಂಜಿ ಮಾಡಿ ಕುಡಿಬೇಕಾಗುತ್ತೆ. ಒನ್ ಡೇ ಟೂ ಡೇ ಮಾತ್ರ, ಆಮೇಲೆ ರೆಗ್ಯುಲರಾಗಿ ಅವರಿಗೆ ಗೊತ್ತಾಗುತ್ತೆ ಅಲ್ವಾ. ಸೊ ಹಂಗಾಗಿ ಏನು ಪ್ರಾಬ್ಲಮ್ ಆಗಲ್ಲ.
ಸಂಡೇ ಮಾತ್ರ ಆಫ್. ಇವತ್ತು ಬರೋದೆಲ್ಲ ಬ್ರೇಸಸ್ ಕೇಸಸ್ ಮಾತ್ರ, ಬೇರೆ ಇಲ್ಲ.
ಹಾಂ, ಓಕೆ, ಆ ಥರ.
ಹಾಗೆ ಸೊ ಅದರಿಂದ ಅದು ಲೆಕ್ಕ ತಪ್ಪಬಾರ್ದು ಅಂತ ಇವತ್ತವರೆಗೂ ವೆಯ್ಟ್ ಹಾಕಿದ್ದು, ವೇಟ್ ಮಾಡಿದ್ದು. ಇಲ್ಲ ಮುಂಚೆ ಹಾಕಿದರೆ ಮತ್ತೆ ನೆಕ್ಸ್ಟ್ ಯಾವಾಗ ಬರಬೇಕು ಅದು ಮತ್ತೆ ಕನ್ಫ್ಯೂಸ್ ಆಗೋದು.
ಹಾಂ, ಕನ್ಫ್ಯೂಸ್ ಆಗುತ್ತೆ. ಓಕೆ ಓಕೆ.
ಹೌದು, ಸೊ ಫಸ್ಟ್ ಸಂಡೇ ಅಂತಂದರೆ ಅದು ನೆನಪಲ್ಲಿರೋದು.
ಆ್ಯಕ್ಚುಲಿ ಅವರು ಡಾಕ್ಟ್ರು ತುಂಬ ಫ್ರೆಂಡ್ಲಿಯಾಗಿ ಅವಳ ಜೊತೆ ಮಾತಾಡ್ತಾ ಇದ್ದರು. ಯಾಕೆಂದರೆ ಅವಳಿಗೆ ಮಾತಾಡ್ಲಿಕ್ಕೆ ಆಗಲ್ಲ, ಅವರು ಬಾಯಲ್ಲಿ ಏನೊಂದು ಫಿಕ್ಸ್ ಮಾಡಿದ್ರಲ್ಲ, ಸೊ ಹಂಗೆ ಕ್ಲೋಸ್ ಮಾಡಿದಾಗೆ, ಹಂಗಾಗಿ ಅವಳಿಗೆ ಮಾತಾಡ್ಲಿಕ್ಕೆ ಆಗ್ತಿಲ್ಲ ಆಯಿತು. ಅವಳು ಕೈ ಸನ್ನೆಯಲ್ಲೇ ಮಾತಾಡ್ತಿದ್ಲು. ಡಾಕ್ಟ್ರು ಕೂಡ ಅಷ್ಟೇ ತುಂಬ ಕ್ಲೋಸಾಗಿ ಅವಳ ಜೊತೆ ಮಾತಾಡ್ತಾ ಏನೋ ಒಂದು ಒನ್ ಅವರ್ ಕಳೆದೇ ಗೊತ್ತಿಲ್ಲ ಪಾಪ ಅವಳಿಗೆ. ನನಗೆ ಇದು ಇನ್ವಿಸಿಲಿಂಗ್ ಹಾಕಿದ್ಮೇಲೆ ಎಲ್ಲರೂ ನನಗೆ ಕ್ವಶನ್ ಮಾಡಿದರು, ಸೊ ಈ ಏಜಲ್ಲಿ ಹಾಕ್ಬೋದಾ ಅಂತೇಳಿ. ಆ್ಯಕ್ಚುಲಿ ಪರ್ಫೆಕ್ಟಾಗಿ ಈ ಏಜಲ್ಲಿ ಹಾಕ್ಬೋದಂತೆ. ಯಾಕೆಂದರೆ ಸ್ವಲ್ಪ ಬೇಗ ಸ್ವಲ್ಪ ಪಿಕಪ್ ಆಗುತ್ತೆ, ಅಂದರೆ ಸ್ವಲ್ಪ ಬೇ ಅವರ ಹಲ್ಲು ಅಷ್ಟೊಂದು ಹಾರ್ಡಾಗಿರಲ್ಲ.
ಈಗ ಟೂ ಡೇಸ್ ಆಯಿತಾ?
ಆಮೇಲೆ ಇವಳಿಗೆ ಟೀತ್ ಏನು ರಿಮೂವ್ ಮಾಡಲಿಕ್ಕೆ ಏನು ನೆಸೆಸಿಟಿ ಇಲ್ಲ ಆಯಿತು. ಇವಳದು ಜೋ ಸ್ವಲ್ಪ ಬ್ಯಾಕ್ ಹೋಗಿತ್ತು, ಆದ ಕಾರಣ ಟೀತ್ ಏನು ರಿಮೂವ್ ಮಾಡಲಿಕ್ಕಿಲ್ಲ.
ಅಲ್ಲ, ಟೂ ಡೇಸ್.
ಜೋ ಸ್ವಲ್ಪ ಫ್ರಂಟ್ ಬರುವಾಗೆ ಅವರನ್ನು ಏನೋ ಒಂದು ಫಿಕ್ಸ್ ಮಾಡ್ತಾರೆ ಅಷ್ಟೇ, ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಕೆಲವರಿಗೆ ಒಂದು ಡೌಟ್ ಇರುತ್ತೆ, ಇವಾಗ ನಾವು ಈ ಏಜಲ್ಲಿ ಹಾಕಿದರೆ ಆಮೇಲೆ ಆಫ್ಟರ್ ಏಯ್ಟೀನ್ ಇಯರ್ಸ್ ಸ್ವಲ್ಪ I mean difference ಬರುತ್ತೆ ಅಂತೇಳಿ. ಅದೇನಿಲ್ಲ ಅಂತೆ. ಸೊ ನಿಮಗೆ ನಾನು ಇದರ ಬಗ್ಗೆ ಡೌಟ್ಸ್ ಎಲ್ಲ ಆಮೇಲೆ ಡಾಕ್ಟ್ರ್ ಜೊತೆನೇ ಕ್ಲಿಯರ್.